ಗುಳಿಕೆನೆ ಚೆಲುವೆ ನಟಿ rachita ram ವಿರುದ್ಧ ಈಗ ದೂರು ದಾಖಲಾಗಿದೆ. ಅದು ಫಿಲಂ ಚೇಂಬರ್ಗೆ ನಿರ್ಮಾಪಕಿ ವಿಜಯಲಕ್ಷ್ಮಿ ಅರಸ್ ದೂರನ್ನ ಕೊಟ್ಟಿದ್ದಾರೆ. ಅಡ್ವಾನ್ಸ್ ಅನ್ನ ಪಡೆದು ಶೂಟಿಂಗ್ಗೆ ಬಂದಿಲ್ವಂತೆ rachita ram. ಉಪ್ಪಿ ರುಪ್ಪಿ ಚಿತ್ರದಲ್ಲಿ ನಟಿಸೋದಿಕ್ಕೆ ಅಂತ rachita ram ಹದಿಮೂರು ಲಕ್ಷ ಅಡ್ವಾನ್ಸ್ ಪಡೆದಿದ್ದಾರಂತೆ. ನಟ ಉಪೇಂದ್ರಗೆ ನಾಯಕಿಯಾಗಿದ್ದಂತಹ rachita ram, ಅದು ಎರಡು ಸಾವಿರದ ಹದಿನೇಳರಲ್ಲೇ ಸೆಟ್ಟೇರಿದಂತಹ ಚಿತ್ರ ಉಪ್ಪಿ ರುಪ್ಪಿ. ಶೇಕಡಾ ಇಪ್ಪತ್ತೈದರಷ್ಟು ಚಿತ್ರೀಕರಣ ಮುಕ್ತಾಯ ಆಗಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಬ್ಯಾಂಕಾಕ್ನಲ್ಲಿ ಶೂಟಿಂಗ್ಗೆ ಚಿತ್ರತಂಡ ಪ್ಲಾನ್ ಮಾಡ್ಕೊಂಡಿತ್ತು. ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ರು ನಟಿ rachita ram ಮಾತ್ರ ಬರ್ತಾ ಇರ್ಲಿಲ್ವಂತೆ, ಚಕ್ಕರ್ ಹಾಕ್ತಾ ಇದ್ರಂತೆ. ಕಾದು ಕಾದು ವಿದೇಶದಿಂದಲೇ ಚಿತ್ರತಂಡ ವಾಪಸ್ಸಾಗಿತ್ತಂತೆ. ಚಿತ್ರೀಕರಣಕ್ಕೂ ಬರ್ತಿಲ್ಲ ಅಂತ ಅಡ್ವಾನ್ಸ್ ವಾಪಸ್ ಕೇಳಿದ್ದಾರೆ. ಆದ್ರೆ ಅಡ್ವಾನ್ಸ್ ವಾಪಸ್ ಕೊಡ್ತಾ ಇಲ್ಲ rachita ram. ಹಾಗಾಗಿನೇ ನಿರ್ಮಾಪಕಿ ವಿಜಯಲಕ್ಷ್ಮಿ ಅರಸ್ ಫಿಲಂ ಚೇಂಬರ್ಗೆ ದೂರು ಕೊಟ್ಟಿದ್ದಾರೆ. ಚಿತ್ರೀಕರಣವನ್ನ ನಿಲ್ಲಿಸೋದಿಕ್ಕೆ ರಚಿತಾ ಕಾರಣ ಅಂತ ಆ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ ವಿಜಯಲಕ್ಷ್ಮಿ. ವಾಣಿಜ್ಯ ಮಂಡಳಿಗೆ ಕೊಟ್ಟಂತಹ ದೂರದು ಹಣ ಕೊಟ್ಟಿಲ್ಲ, ಸಂಪರ್ಕಕ್ಕೂ ಸಿಗ್ತಾ ಇಲ್ಲ ನಟಿ rachita ram. ನಿನ್ನೆ ಅಷ್ಟೇ ಸಂಜು ವೆಡ್ಸ್ ಗೀತಾ ಟು ಸಿನಿಮಾ ತಂಡ ಕೂಡ ಇದೇ ಆರೋಪವನ್ನ rachita ram ಅವರ ವಿರುದ್ಧ ಮಾಡಿತ್ತು. ಈಗ ಉಪ್ಪಿ ರುಪ್ಪಿ ಚಿತ್ರದ ನಿರ್ಮಾಪಕಿ ವಿಜಯಲಕ್ಷ್ಮಿ ಅರಸ್ ಅವರು ಕೂಡ ಇಂಥದ್ದೇ ಆರೋಪವನ್ನ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಸೆಟ್ಟೇರಿದ್ದಂತಹ ಸಿನಿಮಾ ಉಪ್ಪಿ ರುಪ್ಪಿ ಬ್ಯಾಂಕಾಕ್ನಲ್ಲಿ ಚಿತ್ರೀಕರಣ ಅಂತ ಹಲವು ಬಾರಿ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ದಾರೆ. ಆದರೆ rachita ram ಚಕ್ಕರ್ ಹಾಕಿದ್ದಾರಂತೆ, ಬಂದಿರ್ಲಿಲ್ವಂತೆ. ಹಾಗಾಗಿ ಕಾದು ಕಾದು ಸುಸ್ತಾದಂತಹ ಚಿತ್ರತಂಡ ಬ್ಯಾಂಕಾಕ್ನಿಂದ ವಾಪಸ್ಸಾಗಿದೆ. ಈಗ ಚಿತ್ರೀಕರಣಕ್ಕೆ ನೀವು ಬಂದಿಲ್ವಲ್ಲ, ಹಣ ವಾಪಸ್ ಕೊಡಿ ಅಂತ ನಿರ್ಮಾಪಕಿ ವಿಜಯಲಕ್ಷ್ಮಿ ಅರಸ್ ಕೇಳಿದ್ದಾರೆ. ಆದರೆ ಹಣ ಕೊಟ್ಟಿಲ್ಲ, rachita ram ಸಂಪರ್ಕಕ್ಕೂ ಸಿಗ್ತಾ ಇಲ್ಲ ಅಂತ complaint ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ ಅರಸ್. ಫಿಲಂ ಚೇಂಬರ್ಗೆ ದೂರು ಕೊಟ್ಟಿದ್ದಾರೆ. ಸಂಜು ವೆಡ್ಸ್ ಗೀತಾ ಟೂ ಸಿನಿಮಾದ ರೀತಿಯಲ್ಲಿಯೇ ಉಪ್ಪಿ ರುಪ್ಪಿ ಚಿತ್ರತಂಡ ಕೂಡ rachita ram ಅವರ ವಿರುದ್ಧ ಆರೋಪವನ್ನ ಮಾಡಿದೆ, ಜೊತೆಗೆ ದೂರು ಕೂಡ ಕೊಟ್ಟಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.